Appu ಇಂದ ಯುವರತ್ನ ತನಕ ಇದು ನಗುವಿನ ಪರಮಾತ್ಮನ ಸಿನಿ ಜರ್ನಿ. ಕನ್ನಡದ ಕಣ್ಮಣಿ, ಎಲ್ಲರ ಮೆಚ್ಚಿನ Appu, ನಗುವಿನ ಸಾಮ್ರಾಟ್ ಲೋಹಿತ್ ಅಲಿಯಾಸ್ Puneeth rajkumar 17 ಮಾರ್ಚ್ 1975 ಚೆನ್ನೈನಲ್ಲಿ ಹುಟ್ಟಿದ್ರು. ಪುನೀತ್ ಮೊದಲು ಕ್ಯಾಮ್ರಾ ಫೇಸ್ ಮಾಡಿದ್ದು ಪ್ರೇಮದ ಕಾಣಿಕೆ ಚಿತ್ರದಲ್ಲಿ. ಇದಾದ ನಂತರ ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ವಸಂತಗೀತ, ಭೂಮಿಗೆ ಬಂದ ಭಗವಂತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು ಸಿನಿಮಾದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಿಂಚಿದ್ರು. ಬಾಲನಟನಾಗಿ ನಟಿಸಿದ ಬೆಟ್ಟದ ಹೂವು ಸಿನಿಮಾಗೆ ಚಿಕ್ಕ ವಯಸ್ಸಿನಲ್ಲೇ ರಾಷ್ಟ್ರ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ ಅಪ್ಪುಗೆ ಸಲ್ಲುತ್ತದೆ. 2002ರಲ್ಲಿ Appu ಸಿನಿಮಾದ ಮೂಲಕ ಪುನೀತ್ ಹೀರೋ ಆಗಿ ಡೆಬ್ಯೂ ಕೂಡ ಮಾಡಿದ್ರು. ಇದಾದ ನಂತರ ಅಭಿ, ವೀರ ಕನ್ನಡಿಗ, ಮೌರ್ಯ, ಆಕಾಶ್ ಸಿನಿಮಾಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಮಿಂಚಿದ Appu ತಮ್ಮ ಸಿನಿ ಕೆರಿಯರ್ನಲ್ಲಿ ಲವರ್ ಬಾಯ್ ಆಗಿ, ಕಾಲೇಜ್ ಹುಡುಗನಾಗಿ, ಪೊಲೀಸ್ ಆಫೀಸರ್ ಆಗಿ, ಅಣ್ಣ ಬಾಂಡ್ ಆಗಿ, ದೊಡ್ಡ ಮನೆ ಹುಡುಗನಾಗಿ ಸ್ಯಾಂಡಲ್ವುಡ್ನಲ್ಲಿ ತಮ್ಮದೇ ಆದ ಹೆಜ್ಜೆ ಗುರುತು ಮೂಡಿಸಿದ್ದಾರೆ. ಆಕ್ಟರ್ ಆಗಿ ಮಾತ್ರ ಅಲ್ಲ, ಪುನೀತ್ ಒಬ್ಬ ಒಳ್ಳೆ ಗಾಯಕ ಕೂಡ ಹೌದು. ಕಾಣದಂತೆ ಮಾಯವಾದನು, ಬಾನದಾರಿಯಲ್ಲಿ, ನನ್ನ ಉಡುಪು ನಿನದು, ಬೆಟ್ಟದ ಹೂವು ಇವು ಪುನೀತ್ ಹಾಡಿರೋ ಹಾಡಿನ ಲಿಸ್ಟ್ನ ಕೆಲವು ಸಾಂಗ್ಸ್. ಇನ್ನು ಸ್ಮಾಲ್ ಸ್ಕ್ರೀನ್ ವಿಷಯಕ್ಕೆ ಬಂದರೆ 2012ರಲ್ಲಿ ಕನ್ನಡದ ಕೋಟ್ಯಾಧಿಪತಿ ರಿಯಾಲಿಟಿ ಶೋನ 3 ಸೀಸನ್, ಫ್ಯಾಮಿಲಿ ಪವರ್ ಅನ್ನೋ ರಿಯಾಲಿಟಿ ಶೋನ ಹೋಸ್ಟ್ ಸಹ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪ್ರೊಡಕ್ಷನ್ ಹೌಸ್ ಸಹ ಸ್ಥಾಪಿಸಿದ ಪುನೀತ್ ಹೊಸ ಕಲಾವಿದರ ಸಿನಿಮಾಗಳನ್ನು ಲಾಂಚ್ ಸಹ ಮಾಡಿದ್ದಾರೆ. ಚಿಕ್ಕ ವಯಸ್ಸಿಗೆ ಸಾಕಷ್ಟು ಸಾಧನೆ ಮಾಡಿ ಎಲ್ಲರಿಗೂ ಮಾದರಿಯಾಗಿ ಬದುಕಿದ Appu ಇಹಲೋಕ ತ್ಯಜಿಸಿರುವುದು ಕನ್ನಡಿಗರ ದುರಾದೃಷ್ಟವೇ ಸರಿ. ಫಾರ್ ಮೋರ್ ಸಿನಿಮಾ ಸುದ್ದಿ stay tuned with Silver Screen.